ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನೋಡಿ, 7ನೇ ವೇತನ ಆಯೋಗ ಈಗ ಸರ್ಕಾರಕ್ಕೆ ಏನೇನೆಲ್ಲ ಶಿಫಾರಸು ಮಾಡಿದೆ ಸರ್ಕಾರಿ ನೌಕರರ ಪರವಾಗಿ. ಸೊ ಈ ಶಿಫಾರಸುಗಳಲ್ಲಿ ಏನೇನಿದೆ, ಮುಖ್ಯ ಪ್ರಮುಖ ಶಿಫಾರಸುಗಳು ಯಾವುದಿದೆ, ಅದರ ಬಗ್ಗೆ ನಾನು ಈ ವಿಡಿಯೋನಲ್ಲಿ ಡೀಟೇಲ್ಸ್ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಹಾಗೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ನೀವು ಮಿಸ್ ಮಾಡದೆ ನೋಡ್ಬೋದು. ಸೊ ಬನ್ನಿ ಸ್ನೇಹಿತರೆ, ಈಗ 7ನೇ ವೇತನ ಆಯೋಗ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ವರದಿನಲ್ಲಿ ಏನೇನು ಶಿಫಾರಸುಗಳಿದೆ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಪ್ರಮುಖ ಶಿಫಾರಸುಗಳಲ್ಲಿ ಈಗ ಮೊದಲಿಗೆ ಸರ್ಕಾರಿ ನೌಕರರ ಗರಿಷ್ಠ ಮೂಲ ವೇತನವನ್ನು 1,04,600 ರೂನಿಂದ ನೋಡಿ 2,41,200 ರೂಗೆ ಏರಿಕೆಯನ್ನು ಮಾಡಬೇಕು ಅನ್ನೋದು ಒಂದು ಶಿಫಾರಸು. ಹಾಗೆ ವಾರ್ಷಿಕ ವೇತನ ಬಡ್ತಿ ದರ ಕನಿಷ್ಠ 400 ರಿಂದ 650 ರು ಹಾಗೂ ಗರಿಷ್ಠ 3,100ರಿಂದ 5,000 ರುಗೆ ಹೆಚ್ಚಳವನ್ನು ಮಾಡಬೇಕು ಅಂತ. ಹಾಗೆ 2022ರ ಜುಲೈ 1ರಿಂದ ಕೇಂದ್ರ ಸರ್ಕಾರ ಮಂಜೂರು ಮಾಡಿದ 1%ರಷ್ಟು ತುಟ್ಟಿ ಭತ್ಯೆಗೆ 0.722ರಷ್ಟು ನೀಡುವುದು. ಹಾಗೆ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ವೇತನ ಪರಿಷ್ಕರಿಸಿದಾಗ ಅದರ ಆಧಾರದ ಮೇಲೆ ರಾಜ್ಯ ಸರ್ಕಾರ ತನ್ನ ನೌಕರರಿಗೆ ಕೇಂದ್ರ ಮಾದರಿಯ ವೇತನವನ್ನು ನೀಡಬೇಕು ಅಂತ. ಮತ್ತು ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ವೃಂದದ ನೌಕರರಿಗೆ ಹಾಲಿ ಇರುವ JIS ಮಾಸಿಕ ವಂತಿಗೆಯನ್ನು 100%ಕ್ಕೆ ಮತ್ತು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದಕ್ಕೆ 50%ಕ್ಕೆ ಹೆಚ್ಚಿಸಬೇಕು. ಪರಿಷ್ಕರಣೆಯಿಂದ ಹೆಚ್ಚಳವಾಗುವ ಮೂಲ ವೇತನಕ್ಕೆ ಮನೆ ಬಾಡಿಗೆ ಭತ್ಯೆಯನ್ನು ಕ್ರಮವಾಗಿ ಎ ವರ್ಗದ ನಗರಗಳಿಗೆ 20%, ಬಿ ವರ್ಗದ ನಗರಗಳಿಗೆ 15%, ಸಿ ವರ್ಗದ ಪ್ರದೇಶಗಳಿಗೆ 7.5%ರಷ್ಟು ಹೆಚ್ಚಿಸಬೇಕು. ಪರಿಷ್ಕರಣೆಯಿಂದ ಹೆಚ್ಚಳವಾಗುವ ಮೂಲ ವೇತನಕ್ಕೆ ನಗರ ಪರಿಹಾರ ಭತ್ಯೆಗಳನ್ನು ಕ್ರಮವಾಗಿ ಎ ಮತ್ತು ಬಿ ವೃಂದದ ನೌಕರರಿಗೆ 600 ರಿಂದ 900 ರು, ಸಿ ಮತ್ತು ಡಿ ವೃಂದದ ನೌಕರರಿಗೆ 500 ರಿಂದ 750 ರುಗೆ ಹೆಚ್ಚಿಸಬೇಕು. ಹಾಗೆ ನೋಡಿ, ಸಮವಸ್ತ್ರ ಭತ್ಯೆ, ನಿಗದಿತ ಪ್ರಯಾಣ ಭತ್ಯೆ, ಸಾಗಣೆ ಭತ್ಯೆ, ದಿನಭತ್ಯೆ ಹಾಗೂ ವರ್ಗಾವಣೆ ಅನುದಾನ 25%ರಷ್ಟು ಹೆಚ್ಚಳವನ್ನು ಮಾಡಬೇಕು. ವಿಕಲಚೇತನ ಅಂದರೆ ವಿಶೇಷ ಚೇತನ ಮಕ್ಕಳ ಶೈಕ್ಷಣಿಕ ಭತ್ಯೆಯನ್ನು ಪ್ರತಿ ತಿಂಗಳು ನೋಡಿ 1,000 ರೂನಿಂದ 2,000 ರೂಗೆ ಹೆಚ್ಚಿಸಬೇಕು. 4 ಚಕ್ರ ವಾಹನ ಖರೀದಿ ಮುಂಗಡವನ್ನು 3 ಲಕ್ಷ ರೂನಿಂದ 6 ಲಕ್ಷ ರು ಹಾಗೂ ದ್ವಿಚಕ್ರ ವಾಹನಕ್ಕೆ 50,000 ರೂನಿಂದ ನೋಡಿ 80,000 ರೂಗೆ ಹೆಚ್ಚಿಸಬೇಕು. ಗೃಹ ನಿರ್ಮಾಣ ಮುಂಗಡವನ್ನು ಎ ವೃಂದಕ್ಕೆ 65 ಲಕ್ಷ ರು ಮತ್ತು ಇತರೆ ವೃಂದದ ನೌಕರರಿಗೆ 40 ಲಕ್ಷ ರುಗೆ ಹೆಚ್ಚಿಸುವುದು. ನೌಕರರ ಸೇವಾವಧಿಯಲ್ಲಿ 3 ಬಾರಿ LTC ಸೌಲಭ್ಯಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು.
ಹಾಗೆ ಗ್ರೂಪ್ ಡಿ ಮತ್ತು ಸಿ ವೃಂದದ ನೌಕರರಿಗೆ ಹಾಲಿ ಇರುವ ವೈದ್ಯಕೀಯ ಭತ್ಯೆ 200 ರು ಅನ್ನು 500 ರುಗೆ ಹೆಚ್ಚಿಸುವುದು. ಸರ್ಕಾರಿ ನೌಕರರ ಅವಲಂಬಿತ ಕುಟುಂಬ ಸದಸ್ಯರು ಅನಾರೋಗ್ಯಕ್ಕೊಳಗಾದ ಸಂದರ್ಭದಲ್ಲಿ ಆರೈಕೆ ಮಾಡಲು 50% ವೇತನದೊಂದಿಗೆ 180 ದಿನಗಳ ಆರೈಕೆ ರಜೆ ಎಂಬ ಹೊಸ ಯೋಜನೆಯನ್ನು ಜಾರಿ ಮಾಡಬೇಕು. ಸರ್ಕಾರಿ ಸೇವೆಗೆ ಸೇರುವ 2 ತಿಂಗಳ ಮೊದಲು ಮಗುವಿಗೆ ಜನ್ಮ ನೀಡಿದ ಮಹಿಳಾ ಸರ್ಕಾರಿ ನೌಕರರಿಗೆ ನವಜಾತ ಶಿಶುವಿನ ಆರೈಕೆಗಾಗಿ ನೋಡಿ 18 ವಾರಗಳ ಹೆರಿಗೆ ರಜೆಯನ್ನು ನೀಡಬೇಕು ಅಂತ. ಹಾಗೆ ಕೆಲಸ ವಿರಾಮ ಸಮತೋಲನ ಸುಧಾರಿಸಲು ಹಾಗೂ ಸರ್ಕಾರಿ ನೌಕರರ ಕೆಲಸದ ಗುಣಮಟ್ಟ ಹೆಚ್ಚಿಸಲು ವಾರದ 5 ದಿನಗಳ ಕೆಲಸದ ಅವಧಿಯನ್ನು ಪರಿಚಯಿಸಬೇಕು. ರಾಜ್ಯ ಸರ್ಕಾರಿ ನೌಕರರ ಆಡಳಿತ ಇಲಾಖೆ ಹಾಗೂ ಕ್ಷೇತ್ರ ಇಲಾಖೆಗಳ ನೌಕರರಿಗೆ ಗುಣಮಟ್ಟದ ತರಬೇತಿಗಾಗಿ ಸಮಗ್ರ ತರಬೇತಿಯನ್ನು ನೀಡಬೇಕು. ರಾಜ್ಯ ಸರ್ಕಾರಿ ನೌಕರರಿಗೆ ನೀಡಿದ ರೀತಿಯಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರು, ಸ್ಥಳೀಯ ಸಂಸ್ಥೆಗಳು ಮತ್ತು ವಿಶ್ವವಿದ್ಯಾಲಯಗಳ ಬೋಧಕೇತರ ನೌಕರರಿಗೂ ಸೌಲಭ್ಯವನ್ನು ಕಲ್ಪಿಸಿಕೊಡಬೇಕು. ಮಾಸಿಕ ಪಿಂಚಣಿಯ ಪ್ರಮಾಣ ಅಂತಿಮ ಮೂಲ ವೇತನದ 50% ಹಾಗೂ ಕುಟುಂಬ ಪಿಂಚಣಿಯು 30% ಮುಂದುವರಿದು ಕನಿಷ್ಠ ಪಿಂಚಣಿಗೆ 13,500 ರು ಹಾಗೂ ಗರಿಷ್ಠ ಪಿಂಚಣಿ 1,20,600 ರು ನಿಗದಿಪಡಿಸಬೇಕು. 70ರಿಂದ 80 ವರ್ಷ ವಯಸ್ಸಿನ ಪಿಂಚಣಿದಾರರಿಗೆ ಮೂಲ ಪಿಂಚಣಿಯ ಹೆಚ್ಚುವರಿ 10% ಪಿಂಚಣಿಯನ್ನು ನೀಡಬೇಕು. ಪಿಂಚಣಿದಾರರಿಗೆ ಸಂಧ್ಯಾ ಕಿರಣ ಎಂಬ ಆರೋಗ್ಯ ಯೋಜನೆಯ ತ್ವರಿತ ಜಾರಿ ಮತ್ತು ಅದುವರೆಗೂ ಮಾಸಿಕ 500 ವೈದ್ಯಕೀಯ ಭತ್ಯೆ ನೀಡಬೇಕು. ಹಾಗೆ ನೋಡಿ, ಕೊನೆಯದಾಗಿ ಪಿಂಚಣಿದಾರರು ಮರಣ ಹೊಂದಿದಲ್ಲಿ ಶವ ಸಂಸ್ಕಾರಕ್ಕೆ 10,000 ರೂವನ್ನು ಒದಗಿಸಬೇಕು. ಸೊ 7ನೇ ವೇತನ ಆಯೋಗ ನೀಡಿರ್ತಕ್ಕಂಥ ಸಲ್ಲಿಸಿರ್ತಕ್ಕಂಥ ವರದಿನಲ್ಲಿ ನೋಡಿ ಪ್ರಮುಖ ಶಿಫಾರಸುಗಳು ಇಷ್ಟಾಗಿದೆ ಸ್ನೇಹಿತರೆ. ಸೊ ಚುನಾವಣಾ ನೀತಿ ಸಂಹಿತೆ ಅದು ಮುಗಿದ ಮೇಲೆ, ಚುನಾವಣೆ ಮುಗಿದ ಮೇಲೆ ಇದಿಷ್ಟಕ್ಕೆ ಸರ್ಕಾರ ಒಪ್ಪಿ ಅದಕ್ಕೆ ಅನುಮತಿಯನ್ನು ನೀಡುತ್ತಾ ಏನು ಅಂತ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಲಿ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.